ಈಗ ಇದು ಬೇಯಿಸಿದ್ದೀನಲ್ಲ ಮೆಣಸಿನ್ಕಾಯಿ, ಇದನ್ನ ಈ ಟೊಮೊಟೊ, ಈ ಕಾಳು, ಈ ಮೆಣಸಿನ್ಕಾಯಿ ಇಷ್ಟು ತಿಂತೀನಿ. ಇದೇ ನಂದು ಇವತ್ತು ಮಧ್ಯಾಹ್ನದ ಊಟ. ಈಗ ನೀನು ತಿನ್ಬೇಕಿದ್ನ. ಜಾಸ್ತಿ ತಿಂದಿಲ್ಲ ಅಂದ್ರು ಒಂದೆರಡು ಮೆಣಸಿನ್ಕಾಯಿ ತಿನ್ನು ಸಾಕು. ಈಗ ನಾನು ಇಷ್ಟೊಂದು ಮೆಣಸಿನ್ಕಾಯಿ ತಿಂತೀನಿ, ನೀನು ಎರಡು ತಿನ್ನಕ್ಕಾಗಲ್ವಾ? ಆಯ್ತು, ಪ್ಲೀಸ್ ತಿನ್ನು. ಪ್ಲೀಸ್ ಎರಡು ಎರಡು ತಿನ್ನಪ್ಪ.
ಇಲ್ಲ.
ಅರ್ಧ ಟೊಮೊಟೊ ತಿನ್ನು, ಎರಡೇ ಎರಡು ಮೆಣಸಿನ್ಕಾಯಿ, ದೊಡ್ಡ ಮೆಣಸಿನ್ಕಾವಲ್ಲ ಅವೆರಡು ತಿನ್ನು ಸಾಕು.
ಇಲ್ಲ.
ಸರಿ, ಒಂದು ತಿನ್ನು ಹೋಗ್ಲಿ ಆಯ್ತು.
ಖಾರ ಇರುತ್ತೆ.
ಖಾರ ಇರಲ್ಲ, ನಾನು ತಿನ್ನಲ್ವಾ ಹಂಗಾದ್ರೆ?
ನಾನು ಎಣ್ಣೆ ತರ ತಿಂದ್ಬಿಟ್ಟೆ, ಖಾರ ಇಲ್ಲ.
ಏನಕ್ಕೆ ತಿಂದೆ ನಿನ್ನೆ?
ಚಿತ್ರಾನ್ನ ಕೊಟ್ಟರೆ.
ಹೌದಾ? ಈಗ ನಾನು ಹೆಂಗೆ ತಿಂತೀನಿ ನೋಡ್ತೀರಿ ಮೆಣಸಿನ್ಕಾಯಿನ. ನಾನೀಗ ಇಷ್ಟು ಮೆಣಸಿನ್ಕಾಯಿ ತಿಂತೀನಿ, ನೀನು ಬರೀ ಎರಡು ತಿನ್ನಕ್ಕಾಗಲ್ವಾ? ಅಯ್ಯೋ,
ನಂಗೆ ಅಭ್ಯಾಸ ಇಲ್ಲ ತಿಂಡಿ.
ನಾನು ಇವಾಗ ಇಷ್ಟು ಹೆಂಗೆ ತಿನ್ಬೋದು ಹೇಳು ಮತ್ತೆ? ಹೆಂಗಿರ್ತದ ಗೊತ್ತಾ ಟೇಸ್ಟು, ಒಳ್ಳೆ ಸಖತ್.